ಹಾಯ್, ಹಲೋ, ನಮಸ್ಕಾರ ರೈತ ಬಾಂಧವರೇ. Welcome to Agri Agro Industries, Vanaballari, Koppal ಜಿಲ್ಲಾ, ಕೊಪ್ಪಳ ತಾಲೂಕು, ವನಬಳ್ಳಾರಿ ಅಂತಂದು <clears throat> ವಿಲೇಜಲ್ಲಿ ನಮ್ಮ ಇಂಡಸ್ಟ್ರಿ ನಿಮಗೆ available ಇದೆ. ನೋಡಿ, ಇವಾಗ ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಇದೆಯಲ್ಲ, ಇದು single wheel power weeder. ಈ ಯಂತ್ರದಿಂದ ನೀವು ಹೊಲ ಉಳುಮೆ ಮಾಡ್ಬೋದು. ಇವಾಗ ನೀವು ಹೊಲದಲ್ಲಿ ಬೆಳೆ ಹಾಕಿದ ಮೇಲೆ, ಅಂದರೆ ಇವಾಗ ಭೂಮಿಗೆ ಬೀಜ ಬಿತ್ತಿದ ಮೇಲೆ ಇಂಟರ್ ಕಲ್ಟಿವೇಶನ್ ಮಧ್ಯದಲ್ಲಿ ಏನು ಉಳುಮೆ ಮಾಡ್ತೀರಿ, ಆ ಎಲ್ಲ ಕೆಲಸವನ್ನು ಈ ಮಷಿನಿಂದ ನೀವು ತೆಗಿಬೋದು. ಈ ಮಷಿನಿಂದ ನೀವು ಮಾಡ್ಬೋದು. ಎಲ್ಲ ಬೆಳೆ ಆಗಿರ್ಬೋದು, ಏನೇ ಬೆಳೆ ಹಾಕಿ ಹೊಲಕ್ಕೆ ನೀವು ಸಣ್ಣ ಬೆಳೆ ಅಂದರೆ ಇವಾಗ ಚಿಕ್ಕ ಬೆಳೆ ಅಂದರೆ ಯಾವ್ದು ಹಾಕ್ತೀರಾ? 6 ಇಂಚು, 6 ಇಂಚು ನೀವು ಏನು ಬೆಳೆ ಹಾಕ್ತೀರಾ, 6 ಇಂಚಿಂದ ಹಿಡಿದು 20, 24 ಇಂಚ್ವರೆಗೂ ಅಗಲ, ಅಂದರೆ ಈಗ 2 ಫೀಟ್ವರೆಗೂ ನೀವು ಏನು ಬೆಳೆ ಹಾಕ್ತೀರಾ ಆ ಬೆಳೆಲೆಲ್ಲ ನೀವು ಈ ಮಷಿನಿಂದ ಹೊಡಿಬೋದು. ನೋಡಿ, ನಾವಿವತ್ತು ಟೊಮೊಟೊ ಹೊಲದಲ್ಲಿ ಇದು ಸಾಲು 3 ಫೀಟ್ ಇದೆ, ಸಾಲಿಂದ ಸಾಲಿಗೆ 3 ಫೀಟ್ ಇದೆ. ಈ ಸಾಲಲ್ಲಿ ನಾವಿವತ್ತು ಟಿಲ್ಲರ್, 3T tiller ಅಂತಂದು ಹಾಕ್ಕೊಂಡು ಸಿಂಗಲ್ ವೀಲ್ ಪವರ್ ವೀಡರಿಂದ ಹೊಡಿತಾ ಇದ್ದೀವಿ. ಕಾಣ್ತಿರ್ಬೋದು ನಿಮಗೆ ಯಾವ ರೀತಿ ಆಗ್ತಾ ಇದೆ ಅಂತಂದು. ಲೂಸ್ ಮಣ್ಣಲ್ಲಿ ಹೊಡಿತಿದ್ದೀರಾ ಅಂತ ಕೇಳ್ಬೋದು ನೀವು ಕಾಮೆಂಟಲ್ಲೆಲ್ಲ. ಓಕೆ, ಹೌದು, ಹೊಡಿತಿದ್ದೇವೆ ಲೂಸ್ ಮಣ್ಣಲ್ಲಿ. ನಿಮ್ದೇನಾದರೂ ಗಟ್ಟಿ ಮಣ್ಣು ಇತ್ತಂದ್ರೂ ಕೂಡ ಹೊಡೆಯುತ್ತೆ. ನಮ್ಮದು ರೈತರ ಕಡೆಯಿಂದ ಫೀಡ್ಬ್ಯಾಕ್ ಕೂಡ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಎಲ್ಲ ಮಣ್ಣಲ್ಲಿ ಆ ಥರ ಮಣ್ಣಿರಬೇಕು ಈ ಥರ ಮಣ್ಣಿರಬೇಕು ಅಂತೇನಿಲ್ಲ, ಎಲ್ಲ ಮಣ್ಣಲ್ಲಿ ನಡೆಯುತ್ತೆ. ನಿಮ್ಮದು ಕಪ್ಪು ಭೂಮಿ ಇದ್ದರೂ ಕೂಡ ಈ ಮಷಿನಿಂದ ನೀವು ಹೊಡಿಬೋದು, ಏನೂ ತೊಂದರೆ ಇಲ್ಲ. ಓಕೆನಾ? ನಿಮ್ಮದು ಕೆಂಪು ನೆಲ ಐತಂದ್ರೂ ಕೂಡ ಹೊಡಿಬೋದು. ಮತ್ತು ಸಣ್ಣ ಸಣ್ಣ ಕಲ್ಲು ಅಂದರೆ ಬಿಂಚ್ಕಲ್ಲು ಅಂಥದ್ದು ಇದ್ದರೂ ಕೂಡ ಸಹ ಈ ಮಷಿನಿಂದ ನೀವು ಹೊಡಿಬೋದು. ಬಟ್ ಆದರೆ ದೊಡ್ಡ ಕಲ್ಲಿತ್ತಂದರೆ ಬರೋದಿಲ್ಲ. ದೊಡ್ಡ ಕಲ್ಲಿದ್ರೆ ಏನಾಗುತ್ತೆ, ಸ್ವಲ್ಪ ಮಷಿನ್ ಎತ್ತಿ ಎತ್ತಿ ಒಗೆಯುತ್ತೆ. ಸೊ ಹಂಗಾಗಿ ನಿಮ್ಮದು ಸಣ್ಣ ಕಲ್ಲು ಬೆಂಚ್ ಕಲ್ಲಿನಂಥದ್ದು ಐತಪ್ಪ ಅಂತಂದರೆ ನೀವು ಹೊಡಿಬೋದು, ಏನೂ ತೊಂದರೆ ಇಲ್ಲ. ಮತ್ತು ಈ ಮಷಿನ್ಗೆ ನೀವು ಏನೇನೆಲ್ಲ ಅಟ್ಯಾಚ್ಮೆಂಟ್ ಜೋಡಣೆ ಮಾಡ್ಬೋದು ಅಂತಂದರೆ 6 ಇಂಚಿಂದ 20 ಇಂಚ್ವರೆಗೆ ಕುಂಟೆ ಬರ್ತವೆ, ಬೇರೆ ಬೇರೆ ಸೈಜಸ್. 6 ಇಂಚು, 8 ಇಂಚು, 10 ಇಂಚು, 12 ಇಂಚು, ಓಕೆನಾ, 16 ಇಂಚು, 18 ಇಂಚು ಮತ್ತು 20 ಇಂಚಿನವರೆಗೂ ಈ ಮಷಿನ್ಗೆ ದಿಂಡಿನ ಕುಂಟೆ. ಹಿಂದ್ಗಡೆ ನೀವು ಇವಾಗ ಅವಾಗೆಲ್ಲ ಎತ್ತಿನಿಂದ ಯಾವ ಥರ ಹೊಡಿತಿದ್ರಿ ದಿಂಡಿನ ಕುಂಟೆ, ಆ ಥರ ದಿಂಡಿರುವ ಕುಂಟೆನೇ ಈ ಮಷಿನ್ಗೆ ನಾವು ನಿಮಗೆ ಕೊಡ್ತೀವಿ. ಆ ಥರ ದಿಂಡಿನ ಕುಂಟೆನ ಬರುತ್ತೆ ನಿಮ್ಗೆ. ಇವಾಗ ಹೊಲದಲ್ಲಿ ಹೊಡೆದ ಮೇಲೆ ಬರೇ ಬ್ಲೇಡ್ ಅಷ್ಟೇ ಕತ್ತರಿಸ್ಕೊಂಡು ಹೋದರೆ ಅದು ಕಸ ಉಳಿದು ಬಿಡುತ್ತೆ. ಒಳ್ಳೆ ಮಳೆ ಅಥವಾ ಹನಿ ಆದಾಗ ಅದು ಒಳ್ಳೆ ವಾಪಸ್ಸು ಬೆಳೆಯೋ ಚಾನ್ಸಸ್ ಬಹಳ ಇರುತ್ತೆ. ಸೊ ನಮ್ಮಲ್ಲಿ ಹಂಗಿರಲ್ಲ. ನಮ್ಮ ಸಿಂಗಲ್ ವೀಲಿಂದ ನೀವು ಉಳುಮೆ ಮಾಡಿದರೆ ಆ ಥರ ರಿಟರ್ನ್ ಕಸ ಬೆಳೆಯಲ್ಲ. ಯಾಕಪ್ಪ ಅಂತಂದರೆ ನಮ್ಮದು ದಿಂಡಿರುತ್ತೆ. ಕಸ ಕಟ್ಟಾದ್ಮೇಲೆ ಹಿಂದೆ ದಿಂಡು ತಿಕ್ಕಿದ್ರೆ ಬಡ್ಡಿ ಮೇಲಕ್ಕಾಗಿ ಬಿದ್ದಾಗ ಸ್ವಲ್ಪ ಬಿಸಿಲು ಬಿದ್ದರೆ ಅದು ಒಣಗಿ ಸತ್ತೋಗುತ್ತೆ, ಕಂಪ್ಲೀಟ್ಲಿ ಸತ್ತೋಗುತ್ತೆ. ಓಕೆನಾ? ನೀವು ಮತ್ತೆ ಇದನ್ನು ಈಸಿಯಾಗಿ 2-3 ದಿನದಲ್ಲಿ ಕಲ್ಕೋಬೋದು. ಹ್ಯಾಂಡ್ಲಿಂಗ್ ಕೂಡ ಈಸಿಯಾಗಿರುತ್ತೆ ನಿಮಗೆ. ಓಕೆನಾ? ಒಂದೆರಡು ದಿನ ನಿಮ್ಗೆ ರೂಢಿ ಆಯ್ತಂದ್ರೆ ನೀವು ಹೊಡಿಬೋದು, ಏನೂ ತೊಂದರೆ ಇಲ್ಲ. ನಿಮಗೇನಾದರೂ ಈ ಥರ ಪವರ್ ವೀಡರು ಬೇಕಿದ್ರೆ ಆದ್ರೆ ಮತ್ತು ಈ ಥರ ಮಷಿನ್ನು ನಿಮಗೇನಾದರೂ ಹುಡುಕ್ತಾ ಇದ್ರೆ ನಮ್ಮಲ್ಲಿ available ಇದೆ. ಹಾಗೂ ಹೆಚ್ಚಿನ ಇನ್ಫಾರ್ಮೇಷನ್, ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ರೆ ಡಿಸ್ಪ್ಲೇ ಮೇಲೆ ನಮ್ಮದು ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿರಿ. ಅವೈಲಬಲ್, ಯಾವಾಗಲೂ ಅವೈಲಬಲ್ ಇರುತ್ತೆ ಕಾಲು. ಕೆಲವೊಮ್ಮೆ ರೆಸ್ಪಾನ್ಸ್ ಮಾಡ್ತಿರಲ್ಲ, because ನಾವು ಬ್ಯುಸಿ ಇರ್ತೀವಿ. ಒಟ್ಟು ಒನ್ ಟೈಮಲ್ಲ ಒನ್ ಟೈಮು ನಿಮಗೆ ಸಿಕ್ಕೇ ಸಿಗುತ್ತೆ ಲೈನ್. ಓಕೆನಾ? ಇಲ್ಲಾಂದರೆ ನಾವಾದರೂ ರಿಟರ್ನ್ ಮಾಡ್ತೀವಿ. ಸೀಸನಲ್ಲಿ ಸ್ವಲ್ಪ ಫುಲ್ ಕ್ರೌಡ್ ಇರುತ್ತೆ. ನಮ್ಮಲ್ಲಿ ಮಳೆ ಬೆಳೆ ತುಂಬ ಚೆನ್ನಾಗಾಗಿದೆ, ನಿಮ್ಮಲ್ಲಿ ಕೂಡ ಚೆನ್ನಾಗಾಗೈತೆ ಅಂತ ನಾನು ತಿಳ್ಕೊಂಡಿನಿ ಮತ್ತು ಭಾವಿಸಿದ್ದೀನಿ. ಹೆಂಗೆ ಹೆಂಗಾಗೈತೆ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇದೇ ತರಹ ಒಳ್ಳೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ವೀಡಿಯೋಗಳನ್ನ ನಮ್ಮ ಚಾನಲ್ಗಳಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ನೋಡಿ, ಈ ಥರ ಕುಂಟೆ ಎಲ್ಲ ಹಾಕ್ಕೊಂಡು ಹೊಡಿಬೋದು ನೀವು. ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾಕಂತಂದರೆ ನಾವೇನಾದರೂ ಹೊಸ ಅಪ್ಡೇಟ್ಗಳು, ಹೊಸ ಯಂತ್ರೋಪಕರಣಗಳನ್ನು ಏನಾದರೂ ಅಪ್ಡೇಟ್ ಮಾಡಿದರೆ ನಿಮ್ಗೆ ಎಲ್ಲ ಮಾಹಿತಿ ಫಸ್ಟ್ ಸಿಕ್ಬಿಡುತ್ತೆ. ಯಾಕಂತಂದರೆ ಸಬ್ಸ್ಕ್ರೈಬ್ ಮಾಡೋದೇ ಪ್ಲಸ್ ಪಾಯಿಂಟ್. ಅಲ್ಲಿ ನಾವೇನಾದರೂ ಹೊಸ ಯಂತ್ರೋಪಕರಣನ ಲಾಂಚ್ ಮಾಡೋದಾಗಿರಲಿ, ಡೆವಲಪ್ ಮಾಡೋದಾಗಿದ್ರೆ ಮಾಡಿದರೆ ನಾವು ಅದರಲ್ಲಿ ಬಿಟ್ಟಿರ್ತೀವಿ. ಹಾಗೆ ನಮ್ಮದು ಇನ್ಸ್ಟಾ ID ಇದೆ, ಅಗ್ರಿ ಆಗ್ರೋ ಇಂಡಸ್ಟ್ರೀಸ್ ಅಂತಂದೇಳಿ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿರಿ. ಫೇಸ್ಬುಕ್ಕಲ್ಲಿ ಕೂಡ ನಮ್ಮದು ಅಕೌಂಟ್ ಇದೆ, ಅದರಲ್ಲೂ ಕೂಡ ಆ ಪೇಜ್ನು ನಮ್ಮದು ಫಾಲೋ ಮಾಡಿರಿ. ಓಕೆನಾ? ಎಲ್ಲ ರೈತರಿಗೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ. ಎಂತೆಂಥ ವಿಡಿಯೋಗಳನ್ನ ಶೇರ್ ಮಾಡ್ತಿರ್ತೀರ, ಲೈಕ್ ಮಾಡ್ತಿರ್ತೀರ. ಓಕೆನಾ? ನಮ್ಮಂಥ ರೈತರಿಗೆ ನೀವು ಸಪೋರ್ಟ್ ಮಾಡಬೇಕು. ಯಾಕಂತಂದರೆ ದೇಶದ ಬೆನ್ನೆಲುಬೇ ರೈತ. ಆ ದೇಶಕ್ಕೆ ನಾವು ಅದು ರೈತಗೆ ನಾವು ಗೌರವ ಕೊಡ್ಬೇಕು. ಓಕೆನಾ? ಸೊ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಇಷ್ಟ ಆದರೆ ಶೇರ್ ಮಾಡಿರಿ.